ಏನಂದ್ರೆ ಅನ್ನಭಾಗ್ಯದಲ್ಲಿ ಇನ್ನೂ ಕೂಡ ಹಣ ಜಮಾ ಆಗಿಲ್ವಾ? ಸೊ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಈಗಾಗಲೇ ಆಗಸ್ಟ್, ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಜೊತೆಗೆ ನವೆಂಬರ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇರುವಂತದ್ದು. ಈಗ ಸದ್ಯದಲ್ಲಿ ಆಗಸ್ಟ್ ತಿಂಗಳದು ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಹಾಗೆ ನವೆಂಬರ್ ತಿಂಗಳ ಹಣ ಕೂಡ ನಿಮಗೆ ಜಮಾ ಆಗ್ತಾ ಇದೆ. ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅಂದ್ರೆ ಈ ಒಂದು 14 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂತದ್ದು ಮುಖ್ಯವಾಗಿ ಇವತ್ತು. ಸೊ ಒಂದು 14 ಜಿಲ್ಲೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಕೂಡ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಆ ಒಂದು 14 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ 100%. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಮತ್ತೆ ಯಾರಿಗೆ ಹಣ ಬಂದಿಲ್ಲ ನೋಡಿ, ಏನ್ ಮಾಡ್ಬೇಕು ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಆದ್ರೂ 14ನೇ ಕಂತಿನವರೆಗೂ ಕೂಡ ಪಡೆದಿದ್ರಿ. ಅಲ್ಲಿ ಕೂಡ 15ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ. ಈ ಕಡೆ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳ ಹಣಕ್ಕಾಗಿ ನೀವು ವೇಟ್ ಮಾಡ್ತಾ ಇರುವಂತದ್ದು. ಈಗ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನಿಮಗೆ ಗೊತ್ತಿಲ್ಲ. ಅದಕ್ಕಿಂತ ಹಿಂದಿನ ಕಂತುಗಳನ್ನ ತಗೋದಾದ್ರೆ ಇಲ್ಲಿ ಜೂನ್ ನಲ್ಲಿ ಆಗಿರ್ಲಿ ಅಥವಾ ಜುಲೈ ಹಣ ಅಥವಾ ಆಗಸ್ಟ್ ತಿಂಗಳ ಹಣ, ಯಾವ ತಿಂಗಳ ಹಣ ಜಮಾ ಆಗಿದೆ, ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಯಾವ ತಿಂಗಳ ಹಣ ಬರಬೇಕಾಗಿದೆ, ಏನೂ ಕೂಡ ನಿಮಗೆ ಗೊತ್ತಾಗ್ತಾ ಇಲ್ವಾ. 100% ನಿಮಗೆ ಒಂದು ಕಂತು ಜಮಾ ಆಗಿದ್ರೆ ಇನ್ನೊಂದು ಕಂತು ಜಮಾ ಆಗಿರೋದಿಲ್ಲ. ಸೊ ನಾನ್ ಹೇಳ್ತಾ ಇದ್ದೀನಿ 100% ನಿಮಗೆ ಪ್ರತಿಯೊಂದು ಕಂತು ಎಲ್ಲನೂ ಕೂಡ ನಿಮಗೆ ಜಮಾ ಆಗಿಲ್ಲ. 1ರಿಂದ 3 ಕಂತುವರೆಗೂ ಕೂಡ ನಿಮಗೆ ಪೆಂಡಿಂಗ್ ಉಳಿದಿದೆ, ಹೌದಲ್ವಾ? ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಆವಾಗ ಮಾತ್ರ ನಿಮಗೆ ಕ್ಲಿಯರಿಟಿ ಕೊಡ್ಲಿಕ್ಕೆ ಸಾಧ್ಯ. ಒಂದು ಕಂತು ಜಮಾ ಆದ್ರೆ ಇನ್ನೊಂದು ಕಂತು ನಿಮಗೆ ಬಂದಿರೋದಿಲ್ಲ, ಅಥವಾ 2 ಕಂತು ಜಮಾ ಆದ್ರೆ ಒಂದು ಕಂತು ಅಥವಾ 2 ಕಂತುಗಳು ಪೆಂಡಿಂಗ್ ಉಳಿದಿರುತ್ತವೆ. ಈ ರೀತಿ ಹಣ ಜಮಾ ಆಗ್ತಾ ಇರುವಂತದ್ದು ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಒಂದು ಕಂತಿನ ಹಣ ಈಗ ಜೂನ್ ತಿಂಗಳದ ಹಣ ಬಿಡುಗಡೆ ಮಾಡಿದ್ರಪ್ಪ ಅಂತ ಹೇಳೋದಾದ್ರೆ 2 ದಿನದಲ್ಲಿ ಜುಲೈ ತಿಂಗಳದ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ಆದ್ರೆ ಜೂನ್ ತಿಂಗಳದು 20 ಲಕ್ಷ ಅಥವಾ 25 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡಿದ್ರೆ ಆಲ್ಮೋಸ್ಟ್ ಕ್ಲೋಸ್ ಮಾಡ್ಬಿಡೋದು. ಮತ್ತೆ ಜೂನ್ ತಿಂಗಳದ ಮಾತು ಹಾಕೋದೇ ಇಲ್ಲ ಯಾರಿಗೂ ಕೂಡ. ನೆಕ್ಸ್ಟ್ 25 ಲಕ್ಷ ಫಲಾನುಭವಿಗಳನ್ನ ಹೊರತುಪಡಿಸಿ ಜುಲೈ ತಿಂಗಳದ ಹಣದಲ್ಲಿ ಏನ್ ಮಾಡ್ತಾರೆ, 25ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಮತ್ತೆ ಜಮಾ ಮಾಡ್ತಾರೆ. ಟೋಟಲಿ 2 ಕಂತುಗಳು ಇಲ್ಲಿ ಎಂಡ್ ಆದವು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ತಾ ಇರುವಂತದ್ದು. ಸೊ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡ್ತಾ ಇಲ್ಲ ಇಲ್ಲಿ. ಸೊ ಈ ಒಂದು ಅಪ್ಡೇಟ್ ನಿಮ್ಮಿಂದಾನೇ ಬಂದಿರುವಂತದ್ದು. ನಾನು ವಿಚಾರ ಮಾಡಿದೆ, ಅವಾಗ ನಮ್ಗೆ ಕ್ಲಾರಿಟಿ ಸಿಕ್ಕಿರುವಂತದ್ದು. ಈಗ ಜನರ ಅಭಿಪ್ರಾಯ ಏನ್ ಬರ್ತಾ ಇದೆ ಅಂದ್ರೆ, ಹಣ ಕೊಡೋದಾದ್ರೆ ಸರಿಯಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಹತ್ರ. ಅದಕ್ಕೋಸ್ಕರ ನಾವು ಪದಾರ್ಥಗಳನ್ನ ಕೇಳಿದ್ವಿ. ಪದಾರ್ಥಗಳನ್ನ ನಮಗೆ ತಿಂಗಳ ತಿಂಗಳ ನಮಗೆ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ಬೇಕಾಗತ್ತೆ. ಅಷ್ಟೊಂದು ದುಡ್ಡು ಇವ್ರ ಹತ್ರ ಇದೆಯಾ ಅಥವಾ ಇಲ್ವಾ ನಮಗೆ ಡೌಟ್ ಬರ್ತಾ ಇದೆ. ಒಂದು ಇಲ್ಲಪ್ಪ ಅಂದ್ರೆ ಇವ್ರ ಹತ್ರ ಹಣ ಕೊಡೋದಾದ್ರೆ ಒಂದ್ ತಿಂಗಳು ಹಾಕ್ಬೋದು, ಒಂದ್ ತಿಂಗಳು ಬಿಡ್ಬೋದು, ಈ ರೀತಿ ಮಾಡ್ಬೋದು. ಆದ್ರೆ ಪದಾರ್ಥಗಳನ್ನ ಕೊಡೋದಾದ್ರೆ ಕಂಟಿನ್ಯೂ ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಈ ಒಂದು ಹಣಗಳನ್ನ ಕೊಡ್ತಾ ಹೋದ್ರೆ ನಾವು ಉಳ್ಸ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇದಾರೆ ಬಿಡಿ ಸರ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬಂದಿದ್ವು. ತುಂಬಾನೇ ಲಾಂಗ್ ಲಾಂಗ್ ಕಮೆಂಟ್ಗಳು ಕೂಡ ಬಹಳಷ್ಟು ಬಂದಿದ್ದ ಕಾರಣಕ್ಕಾಗಿ ನಾನು ಕರೆಕ್ಟ್ ಆಗಿ ನೋಡ್ಕೊಂಡೆ. ಅವಾಗ ನನಗೂ ಕೂಡ ಈ ಒಂದು ಮಾಹಿತಿ ನಿಜ ಅನಿಸ್ತು. ಸೊ ಅದಕ್ಕೆ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಈ ಒಂದು ಅಪ್ಡೇಟ್ ನಿಮ್ಮಿಂದನೇ ಬಂದಿರುವಂತದ್ದು. ಬಹಳಷ್ಟು ಜನ ಈ ಒಂದು ಅಪ್ಡೇಟ್ ಅನ್ನ ಹೇಳಿದ್ರು. ಅಂದ್ರೆ ಈಗ ನೋಡಿ, ಪದಾರ್ಥಗಳನ್ನ 93% ಫಲಾನುಭವಿಗಳು ಕೇಳಿದ್ರಂತೆ. ಅಂದ್ರೆ ಈಗ ಜನರೇ ಏನ್ ಹೇಳ್ತಾರೆ, ಸೊ ಅದನ್ನ ನಾವು ಮಾಡ್ಬೇಕಲ್ವಾ? ಅಂದ್ರೆ ಏನ್ ಹೇಳ್ತಾರೆ ಅದನ್ನೆಲ್ಲ ಮಾಡ್ಕೊಂತ ಏನ್ ಹೋಗೋದಿಲ್ಲ. ಇದು ಹೇಗಂದ್ರೆ ಒಂದು ಹಂತದಲ್ಲಿ ಮಾಡ್ಬೋದು ಸರ್ಕಾರ, ಅಂದ್ರೆ ಪದಾರ್ಥಗಳನ್ನ ಕೊಡ್ಬೋದು. ಈಚ ಕಡೆ ಒಂದು ಹಣ ಹೇಗ್ ಹಾಕ್ತಾ ಇದಾರಲ್ಲ, ಆ ಒಂದು ಹಣದ ಬದಲಾಗಿ ಪದಾರ್ಥಗಳನ್ನ ಕೊಟ್ಟಿದ್ರೆ ನಡೆಯುತ್ತೆ, ಅಲ್ಲೇನು ವೆಚ್ಚ ಹೆಚ್ಚಾಗೋದಿಲ್ಲ. ಸೊ ವೆಚ್ಚ ಹೆಚ್ಚಾಗೋದು, ಸರ್ಕಾರ ದಿವಾಳಿ ಆಗುವಂತಹ ಒಂದು ಸ್ಕೀಮ್ಸ್ ಗಳಿದ್ರೆ ಕೊಡದೇ ಇದ್ರೆ ನಡೆಯುತ್ತೆ. ಆದ್ರೆ ಈ ಒಂದು ಹಣ ಕೊಡುವ ಬದಲಾಗಿ ಪದಾರ್ಥಗಳನ್ನ ಕೊಟ್ರೆ ಅಥವಾ 10 ಕೆಜಿ ಅಕ್ಕಿನೇ ಕೊಟ್ರೆ ನಡೆಯುತ್ತೆ ಅಂತ ಹೇಳಿದ ಬಳಿಕ ಸೊ ಈ ರೀತಿ ಮಾಡೋದು ಒಳ್ಳೇದಲ್ವಾ, ಬೆಟರ್ ಅಲ್ವಾ? ಆದ್ರೂ ಸಹಿತ ಸರ್ಕಾರ ಇದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಕೊನೆಯದಾಗಿ ನಿರ್ಧಾರವನ್ನ ಕೈ ಚೆಲ್ಲಿರುವಂತದ್ದು. ಸೊ ಈಗ ಸದ್ಯದಲ್ಲಿ ಮತ್ತೆ ನಮಗೆ ಒಂದು ಗಾಳಿ ಸುದ್ದಿ ಬಂದಿರುವಂತದ್ದು ನಿಮಗಾದ್ರೂ ಗೊತ್ತಿದೆ. ಈ ಒಂದು ಪದಾರ್ಥಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗ್ತಾರಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನಾವು ವೇಟ್ ಮಾಡಿ ನೋಡ್ಬೇಕಾಗತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ಏನ್ ಹೇಳ್ತಾರೆ ಅದನ್ನ ನಾವು ಕಾಯ್ದು ನೋಡೋಣ. ಈಗ ಪದಾರ್ಥಗಳನ್ನ ಕೊಟ್ಟಿದ್ರೆ ಬೇಳೆ ಆಗಿರ್ಲಿ, ಎಣ್ಣೆ ಆಗಿರ್ಲಿ, ಗಾಣದ ಎಣ್ಣೆ ಆಗಿರ್ಲಿ, ಉಪ್ಪು ಆಗಿರ್ಲಿ, ಮತ್ತೆ ಈ ಒಂದು ಪದಾರ್ಥಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ಅಥವಾ ಈಗ ಕೆಲವೊಂದಿಷ್ಟು ಕಡೆ ರಾಗಿ ಕೊಡ್ತೇವೆ ಅಂತ ಹೇಳಿದ್ದಾರೆ, ಕೆಲವೊಂದಿಷ್ಟು ಕಡೆ ಗೋಧಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಫೈನಲ್ ಡಿಸಿಷನ್ ಏನಾಗತ್ತೆ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡ್ಬೇಕು. ಸೊ ಇಷ್ಟು ನಿಮಗೆ ಒಂದು ಬೇಸಿಕ್ ಆಗಿರ್ಲಿ, ನಿಮ್ಗೆ ಏನ ತಿಳಿಬೇಕಾಗಿತ್ತು ಅದನ್ನ ನಾನು ತಿಳಿಸಿದೆ. ಈಗ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ 14 ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡೋನಿದ್ದೀನಿ. ಸೊ ಕರೆಕ್ಟ್ ಆಗಿ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳನ್ನ ಹೊರತುಪಡಿಸಿ ಬೇರೆ ಜಿಲ್ಲೆದವರಿಗೆ ಜಮಾ ಆಗೋದಿಲ್ಲ ಅಂತ ಏನಿಲ್ಲ. ಸೊ ನಿಮಗೂ ಕೂಡ ಖಂಡಿತವಾಗ್ಲೂ ಜಮಾ ಆಗತ್ತೆ, ಆದ್ರೆ ಸ್ವಲ್ಪ ಟೈಮ್ ತಗೊಳತ್ತೆ. ಯಾಕಂದ್ರೆ 10ರಿಂದ ಒಂದು 14 ದಿನ ಆದ್ರೂ, ಒಂದು 15 ದಿನ ಆದ್ರೂ ಟೈಮ್ ಬೇಕಾಗತ್ತೆ. ಅದಕ್ಕೋಸ್ಕರ ಹಂತ ಹಂತವಾಗಿ ಹಣ ಹಾಕ್ತಾ ಹೋಗ್ತಾ ಇರುವಂತದ್ದು. ಸೊ ನಿಮಗೆ ಒಂದೇ ದಿನದಲ್ಲಿ ಅಥವಾ ಎರಡೇ ದಿನದಲ್ಲಿ ಎಲ್ಲರಿಗೂ ಕೂಡ ಅಮೌಂಟ್ ಸ್ಪೀಡ್ ಆಗಿ ಬೇಕಂತ ಹೇಳಿದ್ಬಿಟ್ರೆ ಆ ರೀತಿ ಹಣ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಂತ ಹಂತವಾಗಿನೇ ಹಣ ಜಮಾ ಮಾಡ್ಲಿಕ್ಕೆ ಸಾಧ್ಯ. ಸೊ ನೋಡಿ, ಇದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಕಮೆಂಟ್ ಮಾಡಿ, ಅಥವಾ ಏನಾದ್ರೂ ನಿಮ್ಗೆ ದೊಡ್ಡದಾಗಿ ಕನ್ಫ್ಯೂಷನ್ ಬೇರೆ ಯೋಜನೆಗಳದ್ದು ಕೂಡ ಇದ್ದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಸಪರೇಟ್ ಆಗಿ ಮೆಸೇಜ್ ಮಾಡಿ ಕ್ಲಾರಿಟಿ ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನನಗೆ ಮೆಸೇಜ್ ಮಾಡಬಹುದು, ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೋದು. Instagramಗೆ ಬೋರ್ಕಾಸ್ಟ್ ಚಾನಲ್ಗೆ ಜಾಯ್ನ್ ಆಗಿ ಅದೇ ರೀತಿಯಾಗಿ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ಕ್ಲಾರಿಟಿ ಕೊಡ್ತೀನಿ. ಸೊ ಇಷ್ಟು ನಿಮಗೆ ತಿಳಿಸ್ಬೇಕಾಗಿತ್ತು, ಎಲ್ಲನೂ ಕೂಡ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ನೀವಷ್ಟೇ ತಿಳ್ಕೊಬೇಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ತಿಳಿಸ್ಕೊಡಿ. ಸೊ ಈ ಒಂದು ಅಪ್ಡೇಟ್ ನಿಮಗೆ ಸಿಕ್ಕಿದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.